ಬಸವಣ್ಣ ಸಾಂಸ್ಕೃತಿಕ ನಾಯಕ ಬಸವ ಸಂಸ್ಕೃತಿ ಅಭಿಯಾನ ನಾಳೆ. ಮುಂಡಗೋಡ ಬಸವಣ್ಣ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಎಂದು ರಾಜ್ಯ ಸರ್ಕಾರ ಐತಿಹಾಸಿಕ ಘೋಷಣೆ ಮಾಡಿ ಒಂದು ವರ್ಷ ಪೂರೈಸಿದೆ. ಈ ನಿಮಿತ್ತವಾಗಿ ಜಿಲ್ಲಾ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ ಹದಿಮೂರರಂದು ಮುಂಡಗೋಡ ಪಟ್ಟಣದಲ್ಲಿ ನಡೆಯಲಿದ್ದು, ಜಿಲ್ಲಾ ಬಸವ ಸಂಸ್ಕೃತಿ ಅಭಿಯಾನ ಉತ್ಸವ ಸಮಿತಿ ಗೌರವಾಧ್ಯಕ್ಷ ಮಾತೆ ಬಸವೇಶ್ವರಿ ತಿಳಿಸಿದರು. ಅವರು ಜಿಲ್ಲಾ ಬಸವ ಸಂಸ್ಕೃತಿ ಅಭಿಯಾನ ಉತ್ಸವ ಸಮಿತಿಯವರು ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಮುಂಡಗೋಡದಲ್ಲಿ ಸೆಪ್ಟೆಂಬರ್ ಹದಿಮೂರರಂದು ನಡೆಯುವ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ರಾಜ್ಯದ ವಿವಿಧ ಮಠಾಧೀಶರು ಆಗಮಿಸಲಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮುಂಡಗೋಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕರ ಜೊತೆ ವಚನ ಸಂವಾದ, ಸಂಜೆ ನಾಲ್ಕು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಮುಂಡಗೋಡ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮಠಾಧೀಶರ ಹಾಗೂ ಅನುಯಾಯಿಗಳಿಂದ ಪಾದಯಾತ್ರೆ, ಸಂಜೆ ಆರಕ್ಕೆ ವಿವೇಕಾನಂದ ಬಯಲು ರಂಗಮಂದಿರದಲ್ಲಿ ಸಾರ್ವಜನಿಕ ಸಮಾರಂಭ ಜರುಗಲಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ರುದ್ರದೇವರ ಮಠ ಸಿರ್ಸಿ, ಮಾಜಿ ಶಾಸಕ ವಿಎಸ್ ಪಾಟೀಲ್, ಸಮಿತಿಯ ಉಪಾಧ್ಯಕ್ಷರಾದ ಬಸವರಾಜ್ ಓಸಿಮಠ್ ಮಾತನಾಡಿದರು. ಕಾರ್ಯಕ್ರಮದ ಸ್ವಾಗತವನ್ನ ತಾಲೂಕಾ ವೀರಶೈವ ಲಿಂಗಾಯತ ಸಮುದಾಯದ ಅಧ್ಯಕ್ಷ ಬಸವರಾಜ್ ಪಾಟೀಲ್ ಮಾಡಿದರು. ವಂದನಾರ್ಪಣೆಯನ್ನ ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಜಿಲ್ಲಾಧ್ಯಕ್ಷ ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ R G Bellannavar, N D Kittur, C K Ashok, S D Fakirappa, Shri Chidanand Harijan, Vasant Konsali, Kenjodi Galabi, Sangappa Kolur, Hanumanthappa Arikoppa, S B Hugar, Raju Kotri, Lakshman bus Banakodre, Subhash Vaddar, Dayanand Kalasapur, Hanumanth Bhovi, Prakash Hulmani, Lingadal, Lakshman Bhovi ಸೇರಿದಂತೆ ಶಿರ್ಸಿಯ ಹಲವಾರು ಭಾಗವಹಿಸಿದ್ದರು. ಬಿಎಸ್ ತೋಟಯ್ಯನವರ್.
ಸೇರಿ ಆ ಒಂದು ಸಾಮರಸ್ಯದ ನಡಿಗೆಯನ್ನ ನಡೆದ ನಂತರ ಆರು ಗಂಟೆಯಿಂದ ಎಂಟು ಗಂಟೆ ತನಕ ಬಂದಂತ ಪೂಜ್ಯರ ಆಶೀರ್ವಚನ ಉಪನ್ಯಾಸಗಳಿರ್ತದೆ. ಆಮೇಲೆ ಎಂಟರಿಂದ ಹತ್ತು ಗಂಟೆ ತನಕ ಬಸವಣ್ಣನವರ ಜೀವನ ಕುರಿತು ಒಂದು ನಾಟಕ ಇರ್ತದೆ.
ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥದ್ದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತೇನೆ. ಹಾಗೆ ತಾವೆಲ್ಲರೂ ಮಾಧ್ಯಮದವರು ಕೂಡ ಸಹಕಾರವನ್ನ ಕೊಟ್ಟು ಬಸವಾದಿ ಪ್ರಮಥರ ತತ್ವ ಸಿದ್ಧಾಂತಗಳನ್ನ, ಆ ಸಮಾನತೆಯನ್ನ ತರ್ಲಿಕ್ಕೆ ಏನು ಪ್ರಯತ್ನ ಪಟ್ಟಿದ್ದಾರೆ, ನಾವು ನೀವೆಲ್ಲರೂ ಕೂಡಿ ಆ ಸಮಾಜದಲ್ಲಿ ಬಸವಣ್ಣ ಬಯಸಿದ ಒಂದು ಕಲ್ಯಾಣ ರಾಜ್ಯವನ್ನ, ಜಾತಿ ವರ್ಣ ವರ್ಗರಹಿತವಾಗಿರ್ತಕ್ಕಂಥ ಒಂದು ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಮಾಧ್ಯಮದವರು ಬಹಳ ಮುಖ್ಯ. ನಾವು ನೀವೆಲ್ಲರೂ ಕೂಡಿ ಪ್ರಯತ್ನ ಪಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು. ಹದಿನೈದು ಜನ ಪೂಜ್ಯರು ಬರ್ತಾರೆ. ನಮ್ಮ ಗದಗಿನ ಜಗದ್ಗುರುಗಳು ಬರ್ತಾರೆ, ಬಾಲ್ಕಿಯವರು ಬರ್ತಾರೆ, ಸಾಣೆಹಳ್ಳಿ ಗುರುಗಳು ಬರ್ತಾರೆ, ಹೀಗೆ ನಮ್ಮ ಇಳಕಲ್ಲಿನ ಗುರುಗಳು ಬರ್ತಾರೆ. ಸುಮಾರು ಒಂದು ಹತ್ತು ಹದಿನೈದು ಜನ ಪೂಜ್ಯರು. ಆ ಪೂಜ್ಯರ ಜೊತೆ ಮಕ್ಕಳ ಶಾಲೆ ಕಾಲೇಜುಗಳ ಮಕ್ಕಳ ಜೊತೆ ಒಂದಿಷ್ಟು ಸಂವಾದಗಳಿರುತ್ತೆ. ಅವ್ರ ಏನ್ ಪ್ರಶ್ನೆಗಳು ಕೇಳ್ತಾರೆ ಇದಕ್ಕೆ ಅವರು ಆನ್ಸರ್ ಮಾಡುವಂತ ಒಂದು ಕಾರ್ಯಕ್ರಮ. ಆಮೇಲೆ ಮೂರು ಮೂವತ್ತಕ್ಕೆ ಈ I B ಇಂದ ಆ ಇದು ಮಾರ್ಗ ಅಂಬೇಡ್ಕರ್ ಓಣಿಯಿಂದ ಪೇಟೆ ಎಲ್ಲ ಸುತ್ತಾಡಿಕೊಂಡು ಆಮೇಲೆ ವಿವೇಕಾನಂದ ರಂಗಮಂದಿರಕ್ಕೆ ಆ ಒಂದು ಯಾತ್ರೆ.